ಬಾಳುಮಾಮ ಅಂತ ಒಂದು ದೇವರ ಬಗ್ಗೆ ಮಾಹಿತಿ ಹೇಳೋದಾದ್ರೆ, ಆ ಬಾಳುಮಾಮನೂ ಸಹ ಕುರಿ ಉಣ್ಣೆಯನ್ನ ಕುರಿ ಸಾಕಿದ್ದು ಎಲ್ಲವೂ ಇದೆಯಲ್ಲ. ಈ ದಾಖಲಾತಿಗಳನ್ನ ನಾವೆಲ್ಲ ನೋಡ್ತಾ ಹೋದ್ರೆ ಶಿವನ ಅವತಾರವೇ ಬಾಳುಮಾಮ.
ಹಾಂ, ಅಂದರೆ ಒಂದು ಹೋದ್ರೆ ನಾವು ಸುಮವಾಗಿ ಕೇಳಿದಾಗ ಹೇಳೋತಿಕ್ಕ ಅದು ಮಾಡಿ ತೋರಿಸುವಂಥದ್ದು ಬಾಳು ಮಂದು ಒಂದು ಇದು ಇದು ಅದು. ಯಾಕಂತಂದ್ರೆ ಪವಾಡ ಅದು. ಯಾಕಂತಂದ್ರೆ ಅವನು ಬಹಳ ಭಕ್ತಿದಿಂದ
ಆಮೇಲೆ
ಮೂಲ ನಿವಾಸಿಗಳು, ಮೂಲ ನಿವಾಸಿಗಳು.
ಧರ್ಮವನ್ನು ಯಾರು ಕಳಿಬೇಡ್ರಿ ಅಂತ ಹೇಳಿ ನಮಗೆ ಭೇದ ಹೇಳ್ತಿದ್ದ. ಭೇದ ಹೇಳೋವ್ರ ಬುದ್ಧಿಗೆ ನಕ್ಕ ಹೇಳೋರು ನಗ್ಗಡ್ಕಂತ ಹೇಳಿ ಅವನು ತನ್ನ ಭಾಷೆದಿಂದ ಹೇಳ್ತಿದ್ದ. ಅದಕ್ಕಾಗಿ ಅವನು ಬಹಳ ಈ ಕುರಿ ಮೇಲೆ, ಈ ತಾಯಿ, ಈ ಕುರಿ ಅಂದರೆ ನಮ್ಮದು ಒಂದು ತಾಯಿ ಇದ್ದಂಗೆ. ಈ ಕುರಿನ ಯಾರು ನೀವು ಉಪಾಸನೆ ಮಾಡ್ತೀರಿ ಅವರು ನೀವು ಈ ಥರ ಹಾಲು ಉಂಡು ಈ ಕುರಿದಿಂದ ರೈತರಲ್ಲಿ ಸಗಣಿ ಕೊಟ್ಟು ನೀವು ಹೊಟ್ಟೆ ತುಂಬ ನೀವು ಜೀವಾಗಿ ನೀವು ಆರೋಗ್ಯವಾಗಿ ಬದುಕ್ತೀರಿ ಅಂತ ಹೇಳಿ ಕೇಸಿ ನಮ್ಗೆ ಆಶೀರ್ವಾದ ಕೊಟ್ಟು ಅವನು ತೀರ್ಕೊಂಡು ಹೋಗಿದ್ದಾನೆ.
ಮತ್ತೆ ಬಾಳುಮಾಮ ಅವರು ಒಂದು ಮಾತು ಹೇಳ್ತಾರೆ, ಜಾತಿಯನ್ನು ಸಂಕೋಲನೆ ಇಲ್ಲ, ಎಲ್ಲ ಜಾತಿ ಜೊತೆ ಚೆನ್ನಾಗಿರಿ, ಎಲ್ಲ ಜಾತಿ ಜೊತೆ ನೀವು ಬೆರೀರಿ, ಎಲ್ಲ ಜಾತಿ ಜೊತೆ ಇರಿ. ನೀವು ಕ್ರಿಶ್ಚಿಯನ್ ಇರ್ಬೋದು, ಮುಸ್ಲಿಂ ಇರ್ಬೋದು, ಈ ಇತರ ಯಾವ ಜಾತಿ ಇದ್ರೂ ಪರವಾಗಿಲ್ಲ, ಯಾರನ್ನೂ ಕಡೆಗಣಿಸ್ಬೇಡಿ, ಎಲ್ಲ ಜಾತಿನೂ ನಾವು ಮಾನವರು, ನಾವೆಲ್ಲ ಮಾನವರು ಅಂತ ಹೇಳಿ ಒಂದು ಸಂದೇಶವನ್ನು ಕೊಟ್ಟಂತ ಬಾಳುಮಾಮ ಅವರು ಒಳ್ಳೆ ದಾಖಲೆಗಳನ್ನು ಕೊಟ್ಟಿದ್ದಾರಲ್ಲ ನಮಗೆ.
ಹೌದೌದು, ಕೊಟ್ಟಿದ್ದಾರೆ, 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 ಕೊಟ್ಟಿದ್ದಾರೆ.